ಕೃಷ್ಣನ ಮುದ್ದಾದ ಶೈಶವ ಕಾಲ. ಗೋಕುಲದಲ್ಲಿ ನಂದಬಾಬಾ ಮತ್ತು ಯಶೋಧ ಕೃಷ್ಣನನ್ನು ತಮ್ಮ ಮಗನಂತೆ ಸಂಭ್ರಮದಿಂದ ಬೆಳೆಸಲಾರಂಭಿಸಿದರು. ಕಂದ ಕೃಷ್ಣನು ಅವರ ಮನೆಯಲ್ಲಿ ಮುದ್ದಾದ ನಗುವಿನಿಂದ ಬೆಳೆಯುತ್ತಿದ್ದನು. ಅವರ ನೀಲ ಕಪ್ಪು ಮೈಬಣ್ಣ, ಚಪಲ ಕಣ್ಣುಗಳು ಮತ್ತು ತಲೆಯ ಮೇಲಿನ ಪಿಕೋಕ್ ಪ್ಲೂಮ್ ಎಲ್ಲರಿಗೂ ಆಕರ್ಷಣೆಯಾಗಿತ್ತು. ಅವನ ಚಿಗುರು ಹಲ್ಲುಗಳು ಮೂಡಿದಾಗ ಯಶೋಧಾಮಾತೆ ಹಾಲು ಉಣಿಸೋಕೆ ಕುಳಿತರು. ಆದರೆ ಕೃಷ್ಣನು ಹಾಲು ತಿನ್ನುವುದಕ್ಕಿಂತ ಚಿಕ್ಕದಾಗಿ ನಗುತ್ತಾ ಪಕ್ಕದಲ್ಲಿದ್ದ ಲೋಟವನ್ನು ಎಸೆದು ಆಡುತ್ತಿದ್ದನು. ನಂದಗೋಕುಲದ ಎಲ್ಲಾ ಗೋಪಿಗಳು ನಮ್ಮ ಬಾಲಕೃಷ್ಣನು ಮಹಾನಾಗ್ತಾನೆ ಎಂದು ಸಂತೋಷಪಟ್ಟರು. ಅವರ ಆಟಪಾಠಗಳು ಎಲ್ಲರ ಮನಸ್ಸನ್ನು ಮಂತ್ರಮುಗ್ಧ ಮಾಡುತ್ತಿದ್ದವು. ಎರಡು. ಮಖನಚೋರಿ, ಮುದ್ದಾದ ಕೃಷ್ಣನ ಕಳ್ಳತನ. ಕೃಷ್ಣನಿಗೆ ಬೆಣ್ಣೆ ತಿನ್ನುವುದು ಅತ್ಯಂತ ಇಷ್ಟ. ಆದರೆ ಯಶೋಧ ತಾಯಿ ಹಾಲು ಮರೆಸಿ ಇಡುತ್ತಿದ್ದರು. ಕೃಷ್ಣನು ಬೆಣ್ಣೆ ತಿನ್ನುವುದನ್ನು ಬಿಟ್ಟಿರಲಿಲ್ಲ. ಒಮ್ಮೆ ಗೋಪಿಯರು ಬೆಣ್ಣೆ ಸಿದ್ಧಪಡಿಸಿ ಮಡಕೆಗಳಲ್ಲಿ ತುಂಬಿಸಿ ಹಾಕಿ ಆ ಮಡಕೆಗಳನ್ನು ಮನೆಗಳ ಮೇಲ್ಚಾವಣಿಯ ಮೇಲಿಟ್ಟು ಹಾಕಿದರು. ಆದರೆ ಬಾಲಕೃಷ್ಣನು ತನ್ನ ಗೆಳೆಯರನ್ನು ಜೋಡಿಸಿಕೊಂಡು ಪ್ಲಾನ್ ಮಾಡಿದರು. ಕೃಷ್ಣನು ಎಲ್ಲ ಮಕ್ಕಳನ್ನು ಕರೆದರು. ಒಬ್ಬರ ಮೇಲೆ ಒಬ್ಬರು ಹತ್ತಿ ಮಾನವ ಗೋಡೆ ಕಟ್ಟಿದರು. ಕೃಷ್ಣನು ಮೇಲಕ್ಕೆ ಹಾರಿ ಮಡಕೆ ಒಡೆದು ಬೆಣ್ಣೆಯನ್ನು ಸವರಿ ತಿಂದರು. ಆಗ ಗೋಪಿಯರು, ಹೇ ಯಶೋಧಾಮಾತೆ, ನಿನ್ನ ಮಗ ಕಳ್ಳ ಎಂದು ದೂರು ನೀಡಿದರು. ಯಶೋಧಾಮಾತೆ ಕೋಪಗೊಂಡು ಕೃಷ್ಣನನ್ನು ಹಿಡಿದುಕೊಂಡು ಅವರ ತುಟಿಯ ಮೇಲೆ ಬೆಣ್ಣೆ ಬಚ್ಚಿದ್ದನ್ನು ನೋಡಿ ನಗಿದರು. ಮೂರು. ಪೂತನ ವಧೆ, ವಿಷಕೆಂಪು ರಾಕ್ಷಸಿಯ ಪರಾಜಯ. ಕಂಸನು ಈ ಕೃಷ್ಣನೇ ನನ್ನ ಮರಣ ಎಂದು ತಿಳಿದಿದ್ದನು. ಹೀಗಾಗಿ ಪೂತನ ಎಂಬ ರಾಕ್ಷಸಿಯನ್ನು ಕೃಷ್ಣನನ್ನು ಕೊಲ್ಲಲು ಕಳಿಸಿದರು. ಪೂತನ ಸುಂದರ ಮಹಿಳೆಯಂತೆ ವೇಷಧರಿಸಿ ನಂದಗೋಕುಲಕ್ಕೆ ಬಂದು, ನಾನು ಹಾಲುಣಿಸುವೆ, ಎಳೆಯನಿಗೆ ಕರುಣೆ ತೋರುವೆ ಎಂದು ಯಶೋಧಾಮಾತೆಯನ್ನು ಮೋಸಗೊಳಿಸಿದರು. ಆಕೆ ನಿಜವಾಗಿ ವಿಷ ಹಚ್ಚಿದ ಸ್ತನದಿಂದ ಹಾಲುಣಿಸಲು ಮುಂದಾದಳು. ಆದರೆ ಬಾಲಕೃಷ್ಣನು ಆಕೆ ನಿಜವಾದ ರೂಪವನ್ನು ನೋಡಲು ಅಚಲವಾಗಿ ನೋಡಿ ಬಲವಾಗಿ ಹಾಲು ಹೀರಲಾರಂಭಿಸಿದರು. ಪೂತನ ನೋವು ತಾಳಲಾರದೆ ಹಿಂಜರಿದರು. ಅವರ ಅಸಲಿ ರಾಕ್ಷಸಿ ರೂಪ ತೋರಲು ಪ್ರಾರಂಭಿಸಿದರು. ಆಕೆ ತೀವ್ರ ಕೋಪದಿಂದ ಮೊರಲಾಡಿದರು. ಆದರೆ ಕೃಷ್ಣನ ಹಿಡಿತದಿಂದ ಬಿಡಿಸಿಕೊಂಡು ಹೋಗಲು ಸಾಧ್ಯವಿರಲಿಲ್ಲ. ಹೇ ಕರುಣಾಮಯ ಕೃಷ್ಣ, ನನ್ನನ್ನು ಬಿಡು ಎಂದು ಆಕೆ ಬಲವಂತವಾಗಿ ಕೂಗಿದರು. ಆದರೆ ಕೃಷ್ಣನು ಅವರ ಪ್ರಾಣವೇ ಹೀರಿಕೊಂಡರು. ಅಂತೂ ಅಂತ್ಯವಾಗಿ ಪೂತನ ಜಡಭೂತವಾಗಿ ಬಿದ್ದು ಅವರ ಜೀವ ಹೊರಟಿತು. ನಂದಗೋಕುಲದ ಜನರು ಶ್ರೀಕೃಷ್ಣನು ನಮ್ಮನ್ನು ರಕ್ಷಿಸಿದನು ಎಂದು ಸಂಭ್ರಮಿಸಿದರು. ಯಶೋಧಾಮಾತೆ ಭಯದಿಂದ ಕೃಷ್ಣನನ್ನು ತಮ್ಮ ಎದೆಯಲ್ಲಿ ಹಾಕಿಕೊಂಡರು. ನಾಲ್ಕು. ಕಾಲಿಯ ಮರ್ದನ, ವಿಷನಾಗನ ಮಣಿಸಿದ ಬಾಲಕೃಷ್ಣ. ಒಮ್ಮೆ ಕೃಷ್ಣನು ತಮ್ಮ ಗೆಳೆಯರೊಂದಿಗೆ ಯಮುನಾ ನದಿಯಲ್ಲಿ ಆಟವಾಡುತ್ತಿದ್ದನು. ಆದರೆ ಆ ನದಿಯಲ್ಲಿ ಕಾಲಿಯ ಎಂಬ ವಿಷಕಾರಿ ನಾಗನ ವಾಸಿಸುತ್ತಿದ್ದನು. ನದಿಯ ನೀರು ಕೆಂಪು ಕಪ್ಪು ಆಗಿತ್ತು. ಜನರು ಹತ್ತಿರ ಹೋಗಲು ಅಸಾಧ್ಯ. ಕೃಷ್ಣನು ನೀರಿಗೆ ಹಾರಿದರು. ಕಾಲಿಯನು ರಾಕ್ಷಸನಂತೆ ಉಭಯ ಫಣ ಎತ್ತಿ ಬೆಚ್ಚಿ ಬೀಳಿಸಿದರು. ಕೃಷ್ಣನನ್ನು ತನ್ನ ಬಾಲದಿಂದ ಬಿಗಿಯಾಗಿ ಸುತ್ತಿ ಹಿಡಿಯಲು ಪ್ರಯತ್ನಿಸಿದರು. ಆದರೆ ಕೃಷ್ಣನು ಅದನ್ನು ಸುಲಭವಾಗಿ ಮುರಿದು ನಾಗನದ ಫಣ ಮೇಲೆ ಹಾರಿದರು. ಬಾಲಕೃಷ್ಣನು ಕಾಲಿಯನ ಮೇಲೆ ನೃತ್ಯ ಮಾಡಿದರು. ನಾಗನ ಎಳೆದು ಹಾಕಿ ಮುಷ್ಟಿಯ ಅಸ್ತ್ರಗಳಿಂದ ಹೊಡೆದರು. ಕಾಲಿಯನು ತನ್ನ ಪತ್ನಿಯೊಂದಿಗೆ ಶರಣಾಗಿದ್ದು ಶ್ರೀಕೃಷ್ಣನನ್ನು ಪ್ರಾರ್ಥಿಸಿದರು. ಹೇ ಕೃಷ್ಣ, ನನಗೆ ಕ್ಷಮಿಸು, ನಾನು ದೋಷ ಮಾಡಿದವನಾಗಿದ್ದೇನೆ. ಶ್ರೀಕೃಷ್ಣನು, ಇನ್ನು ಮುಂದೆ ನೀನು ನದಿಯನ್ನು ತೊರೆದು ಶಾಂತಿಯುತ ಜೀವನ ನಡೆಸು ಎಂದು ಆಶೀರ್ವದಿಸಿದರು. ಅಂದಿನಿಂದ ಯಮುನಾ ನದಿಯು ಪುನಃ ಶುದ್ಧವಾಯಿತು.